ನಮಸ್ತೆ ವೀಕ್ಷಕರೇ. ಬೇಡದ ಚಿಂತೆಗಳನ್ನು ತಲೆಯಲ್ಲಿ ತುಂಬಿಕೊಂಡರೆ ಅದು ದೇಹವನ್ನು ಆವರಿಸಿ ನೀವು ಮೇಲೆ ಏಳಲು ಸಾಧ್ಯವಾಗದಂತೆ ಮಾಡುತ್ತದೆ. ನೀವು ಸರಿಯಾದ ಮಾರ್ಗದಲ್ಲಿ ಸಾಗಿದರೆ ಜೀವನವು ನಿಮಗೆ ಅರ್ಹವಾದ ಎಲ್ಲವನ್ನೂ ನೀಡುತ್ತದೆ. ಹೆಚ್ಚು ಕಷ್ಟಪಡುವ ಜನರು ಜೀವನದ ಶ್ರೇಷ್ಠ ಪಾಠಗಳನ್ನು ಕಲಿಯುತ್ತಾರೆ. ಕೆಲವೊಮ್ಮೆ ನಾವು ಓದಲು ಮನಸ್ಸು ಮಾಡದ ಪುಟಗಳಲ್ಲೇ ನಾವು ಅರಸುವ ಉತ್ತರಗಳಿರುತ್ತವೆ. ಕತ್ತಲೆ ಎಂದು ಕತ್ತಲೆಯನ್ನು ಹೊಡೆದೋಡಿಸದು, ಅದಕ್ಕೆ ಬೆಳಕು ಬೇಕು. ದ್ವೇಷ ಎಂದು ದ್ವೇಷವನ್ನು ಗೆಲ್ಲದು, ಅದಕ್ಕೆ ಪ್ರೀತಿ ಬೇಕು. ಇತರರ ಬಳಿ ಇರುವುದು ನಮ್ಮಲ್ಲಿ ಇಲ್ಲ ಎಂಬ ಕೊರಗು, ನಮಗೂ ಬೇಕೆಂಬ ಹಂಬಲ ಬೇಡ. ಬೇಕಾದರೆ ಅದನ್ನು ಪಡೆದುಕೊಳ್ಳುವ ಛಲವನ್ನು ಬೆಳೆಸಿಕೊಳ್ಳೋಣ. ಜೀವನ ಸಾಗಿದಂತೆ ನಾವು ಸಾಗಬಾರದು, ನಾವು ಬಯಸಿದಂತೆ ನಮ್ಮ ಜೀವನ ಸಾಗಬೇಕು. ನಮ್ಮ ಬದುಕನ್ನು ನಾವೇ ರೂಪಿಸಿಕೊಳ್ಳೋಣ. ಬದುಕಿನಲ್ಲಿ ಯಶಸ್ಸಿಗಿಂತಲೂ ತೃಪ್ತಿ ಮುಖ್ಯ. ಯಶಸ್ಸನ್ನು ಬೇರೆಯವರು ಅಳೆಯುತ್ತಾರೆ, ಸಮಾಧಾನ ತೃಪ್ತಿಯನ್ನು ನಮ್ಮ ಮನಸ್ಸು ಹೃದಯ ಅಳೆಯುತ್ತದೆ. ಬಿರುಗಾಳಿ ಬರುವುದು ಬದುಕನ್ನು ಧ್ವಂಸಗೊಳಿಸುವುದಕ್ಕಾಗಿ ಎಂದು ಅಂದುಕೊಳ್ಳಬೇಕಾಗಿಲ್ಲ. ಕೆಲವೊಮ್ಮೆ ದಾರಿಯನ್ನು ತೆರವುಗೊಳಿಸಲಿಕ್ಕೆ ಇರಬಹುದು. ಪ್ರಯತ್ನ ಎಂಬುವುದು ಬೀಜದ ಹಾಗೆ, ಮೊಳಕೆ ಒಡೆದರೆ ಮರವಾಗುತ್ತದೆ, ಇಲ್ಲದಿದ್ದರೆ ಮರಕ್ಕೆ ಗೊಬ್ಬರವಾಗುತ್ತದೆ. ಖುಷಿಯಾಗಿರುವುದಕ್ಕೆ ಶ್ರೀಮಂತನಾಗುವವರೆಗೂ ಕಾಯಬೇಡ, ಏಕೆಂದರೆ ಜೀವನದಲ್ಲಿ ಸಂತೋಷ ಉಚಿತವಾಗಿ ಸಿಗುತ್ತದೆ. ಬೇಕು ಎಂಬ ಪದ ನಮ್ಮನ್ನು ಗಾಣದೆತ್ತಿನ ಹಾಗೆ ದುಡಿಯುವಂತೆ ಮಾಡಿಬಿಡುತ್ತದೆ. ಜೀವನದಲ್ಲಿ ಕೆಲವರು ನಿಮ್ಮ ಹಾದಿಯಲ್ಲಿ ಕಲ್ಲು ಎಸೆಯುತ್ತಾ ಇರುತ್ತಾರೆ. ಆ ಕಲ್ಲುಗಳಿಂದ ಗೋಡೆ ಕಟ್ಟುತ್ತೀರೋ ಇಲ್ಲ ಸೇತುವೆ ನಿರ್ಮಿಸುತ್ತೀರೋ ನಿಮಗೆ ಬಿಟ್ಟಿದ್ದು. ನೆನಪಿರಲಿ, ನೀವೇ ನಿಮ್ಮ ಬದುಕಿನ ಶಿಲ್ಪಿಗಳು. ಹಣದಿಂದ ನೆಮ್ಮದಿ ಹುಡುಕಲು ಹೋಗಬೇಡಿ, ಪ್ರೀತಿ ವಿಶ್ವಾಸದಲ್ಲಿ ನೆಮ್ಮದಿ ಹುಡುಕಿ. ನೆಮ್ಮದಿ ಇಲ್ಲದ ಜೀವನ ಎಷ್ಟೇ ಹಣವಿದ್ದರೂ ವ್ಯರ್ಥ. ಜೀವನದಲ್ಲಿ ನಾವು ಎಷ್ಟು ಒಳ್ಳೆಯವರು ಎಷ್ಟು ಕೆಟ್ಟವರು ಎಂದು ತಿಳಿಯುವುದು ಇಬ್ಬರಿಗೆ ಮಾತ್ರ. ಅದು ಮೇಲಿರುವ ಪರಮಾತ್ಮ ಹಾಗೂ ನಮ್ಮಲ್ಲಿರುವ ಅಂತರಾತ್ಮಕ್ಕೆ ಮಾತ್ರ.
ಜೀವನದಲ್ಲಿ ಯಾರನ್ನು ಮರೆತರೂ ಪರವಾಗಿಲ್ಲ, ಆದರೆ ಕಷ್ಟ ಕಾಲದಲ್ಲಿ ನಾವು ಕೇಳದೆ ನಮಗೆ ಸಹಾಯ ಮಾಡಿದವರನ್ನು ಎಂದಿಗೂ ಮರೆಯಬಾರದು. ಕುದಿಯುವ ನೀರಿನಲ್ಲಿ ಮುಖದ ಬಿಂಬ ಕಾಣುವುದಿಲ್ಲ. ಕೋಪದಲ್ಲಿ ಇರುವಾಗ ನೀವೇನು ಮಾಡುತ್ತೀರೆಂಬ ಪ್ರಜ್ಞೆ ನಿಮಗಿರುವುದಿಲ್ಲ. ಸಾಕು ಎಂದವ ಸಾಹುಕಾರ, ಬೇಕು ಎಂದವ ಬಡವ. ತೃಪ್ತಿಯೇ ನಿಜವಾದ ಶ್ರೀಮಂತಿಕೆ. ಇದ್ದುದರಲ್ಲಿ ತೃಪ್ತಿ ಹೊಂದಿ ಖುಷಿ ಕಾಣಬೇಕು. ಸದಾ ಸುಳ್ಳು ಹೇಳುವವರು ಅನುಭವಿಸುವ ಅತಿ ದೊಡ್ಡ ಶಿಕ್ಷೆ ಎಂದರೆ ಅಪರೂಪಕ್ಕೆ ಅವರು ನಿಜವನ್ನೇ ಹೇಳಿದರೂ ಅದನ್ನು ಯಾರೂ ನಂಬದೇ ಇರುವುದು. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಯ್ತಾ? ಹಾಗಾದರೆ ಮತ್ತೊಂದು ವಿಡಿಯೋನಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಕಾಯ್ತಾ ಇರಿ. ನಮಸ್ತೆ.